दुख में पड़ा मन सुख नहीं माया, टकती मरना रखवाला रे। खाता पीता सोता सब दिन, बात ये गफलत खेल रे। तीन रोज गुजराना जीवन का, ये थन माठी मैल रे। रोशन हो शिशुनाल जगत पर, देश पिया के लाल रे।
ನಮಸ್ಕಾರ ವೀಕ್ಷಕರೇ, ಆ ಯಲ್ಲಾಪುರ ಬಳಿಯ ಅಪಘಾತ ಆ ಆಘಾತ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಅಪಘಾತಗಳು, ಆಕ್ಸಿಡೆಂಟ್ಗಳು ಹೇಳಿ ಕೇಳಿ ಬರಲ್ಲ. ಅಚಾತುರ್ಯ, ಇನ್ನೊಂದು ಯಾವುದೋ ಒಂದು ಕಾರಣ ಹೇಳ್ತಾರಲ್ಲ, ದೇವ್ರು ಕರ್ಸ್ಕೋಬೇಕು ಅಂತಂದ್ರೆ ತಮ್ಮ ಮೇಲೆ ತಪ್ಪು ಹಾಕಲ್ಲ, ಏನೋ ಒಂದು ತಪ್ಪನ್ನ ಅವ್ರ ಮೇಲೆ ಹಾಕಿ ಕರ್ಸ್ಕೊಂಡ್ಬಿಡ್ತಾರೆ. ಇದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಗುಳ್ಳಾಪುರ ಬಳಿ ನ್ಯಾಷನಲ್ ಹೈವೇ ಅರವತ್ಮೂರು ಅರ್ಬೈಲ್ ಘಟಕ ಇಲ್ಲಿ ಘಟ್ಟದ ಬಳಿ ಒಂದು ಪೆಟ್ರೋಲ್ ಬಂಕ್. ಇಲ್ಲಿ ಬುಧವಾರ ಬೆಳಗ್ಗೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತಕ್ಕೆ ಒಂದು ಅಪಘಾತ ಸಂಭವಿಸ್ತದೆ. ಅಂದ್ರೆ ಇಲ್ಲಿ ಐದಡಿ ಕಂದಕಕ್ಕೆ ಒಂದು ಲಾರಿ ಬೀಳುತ್ತದೆ. ಬಿದ್ದು ಏನಾಗ್ತದೆ, ಅದರಲ್ಲಿ ಕಾಯಿಪಲ್ಯ ಇರ್ತದೆ, ಜೊತೆಗೆ ಒಂದು ಮೂವತ್ತು ಜನ ಅಲ್ಲಿ ಕೂತ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಲ್ಲ, ಈಗ ಹಳ್ಳಿನಲ್ಲಿ ಆ ಕಾಯಿಪಲ್ಯ ಮದುವೆ ಮುಂಜು ಹೋಗ್ಬೇಕಂದ್ರೂ ಕೂಡ ಆ ಲಾರಿಗಳನ್ನೇ ಯೂಸ್ ಮಾಡ್ತಾರೆ. ಮತ್ತೆ ಯಾಕೆ ಬಸ್ಸು ಇದೆ ಒಂದು ರೀತಿಯಿಂದ ಚಲೋ ಅಂತ ಹೇಳಿ ಅಲ್ಲಿ ತಾಟ್ಪಾಲ್ ಅದೆಲ್ಲ ಹಾಸಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ಹಂಗೆ ಇಲ್ಲಿ ಇವರು ತರಕಾರಿಯನ್ನ ಮಾರಾಟ ಮಾಡ್ಲಿಕ್ಕೆ ಅಂದ್ರೆ ಈಗ ರೆಗ್ಯುಲರ್ ಹೋಗ್ತಾನೆ ಇರ್ತಾರೆ, ಇವರು ಕುಮಟಾಕ್ಕೆ ಹೊಂಟಿರ್ತಾರೆ. ಹೆಚ್ಚು ಕಮ್ಮಿ ಆ ಅವರು ಹತ್ತ ಹತ್ರ ತಲುಪಿರ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಅರಬೈಲ್ ಘಟ್ಟದ ಬಳಿ ಗುಳ್ಳಾಪುರ್ ನ್ಯಾಷನಲ್ ಹೈವೇ ನಿಮ್ಗೆ ಗೊತ್ತಿದೆ ಅಲ್ಲಿ ಇಲ್ಲಿ ಉತ್ತರ ಕನ್ನಡ ರಸ್ತೆಗಳು ಯಾವ ರೀತಿ ಇದ್ದಾವೆ. ಜೊತೆಗೆ ಇಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗಲ್ಲ. ಒಂದು ತರಕಾರಿ ಲಾರಿ ಈ ಹಣ್ಣು ಇತ್ಯಾದಿ ತಗೊಂಡು ಹೋಗ್ತದಲ್ಲ, ಅಲ್ಲಿ ಕುರಿ ತುಂಬಿದಂಗೆ ಮನುಷ್ಯರನ್ನ ಕೂಡ ತುಂಬ್ತಾರೆ. ಯಾಕಂದ್ರೆ ಇಲ್ಲಿ ಗೂಡ್ಸ್ ಗಾಡಿ ಬೇರೆ, ಪ್ಯಾಸೆಂಜರ್ ವೆಹಿಕಲ್ ಬೇರೆ. ಗೂಡ್ಸ್ ಅಂದ್ರೆ ಅಟ್ಲೀಸ್ಟ್ ಅದು ಬಿತ್ತು ಅಂದ್ರೆ ಡ್ರೈವರ್ ಜಂಪ್ ಮಾಡಿದ್ರೆ ಅವು ಹಣ್ಣು ತರಕಾರಿ ಹಾಳಾಗ್ತವೆ, ಪರವಾಗಿಲ್ಲ. ಆದ್ರೆ ಇಲ್ಲಿ ಹೋಗಿದ್ದು ಬರೋಬ್ಬರಿ ಹತ್ತು ಹನ್ನೊಂದು ಜೀವಗಳು.
ಈಗ ನಿಜವಾಗ್ಲೂ ಖೇದ ಅನ್ನಿಸ್ತದೆ. ಇಲ್ಲಿ ಆ ಚಾಲಕ ಸೇರಿ ಇಪ್ಪತ್ತೊಂಬತ್ತು ಜನ ಅಲ್ಲಿ ಇದ್ರಂತೆ. ಕುಮಟಾಗ ಹೊಂಟಿದ್ರವರು. ಬುಧವಾರ ಸಂತೆ ಅಂತ ಹೇಳ್ತಾರೆ. ಈ ಮಂಗಳವಾರ ಸಂತೆ, ಶನಿವಾರ ಸಂತೆ, ಶುಕ್ರವಾರ ಸಂತೆ ಹಿಂಗಿರ್ತಾವಲ್ಲ, ಬುಧವಾರ ಸಂತೆ ಕುಮಟಾಗೆ ರೆಗ್ಯುಲರ್ ಹೋಗ್ತಾ ಇರ್ತಾರೆ. ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೂಡ ಇದೇ ರೀತಿ ಘಟನೆ ಇದೇ ಊರಿಂದ ನಡೆದಿತ್ತು. ಅಲ್ಲಿ ಅಂದ್ರೆ ಈಗ ಹತ್ತು ಜನರ ಅಂತ್ಯಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಆ ಖಾದ್ರಿ ಅವರು ಹಾಗೆ ಯಾಸೀರ್ ಖಾನ್ ಪಠಾಣ್ ಅವರು ಅವರೆಲ್ಲ ಮುತುವರ್ಜಿ ತಗೊಂಡು ಅವ್ರನ್ನ ಕರ್ಕೊಂಬಂದು ಆ ಒಂದು ರೀತಿಯಿಂದ ಸಾಮೂಹಿಕ ಇಲ್ಲಿ ಅಂತ್ಯ ಸಂಸ್ಕಾರ ಅನ್ನೋ ರೀತಿಯಲ್ಲಿ ಹತ್ತು ಜನರ ಅಂತ್ಯ ಅಂತ್ಯಕ್ರಿಯೆಯಲ್ಲಿ ಖಬರಸ್ಥಾನದಲ್ಲಿ ನಡೀತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇದೇ ಊರಲ್ಲಿ ಇಂಥದೇ ಘಟನೆ, ಅವಾಗ ಒಂಬತ್ತು ಜನ ಸತ್ತು, ಈಗ ಒಂದು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಗರುಡ ಸತ್ತವರ ವಿವರ ಕೊಡ್ತದೆ ನೋಡ್ರಿ. ಫಯಾಜ್ ಸಾಬ್ ಜಮಖಂಡಿ ಅಂತ ಹೇಳಿ, ಫಯಾಜ್ ನಲವತ್ತೈದು ವರ್ಷ, ವಾಸೀಂ ವಾಸೀಂ ಅಂತ ಹೇಳಿ ಮೂವತ್ತೈದು ವರ್ಷ, ಇಜಾಜ್ ಮುಸ್ತಾಕ್ ಮುಲ್ಲಾ ಅಂತ ಹೇಳಿ, ಸಾದಿಕ್ ಪಾರಸ್ ಅಂತ ಹೇಳಿ, ಗುಲಾಂ ಹುಸೇನ್ ಜವಳಿ, ಹಾಗೆ ಇಮ್ತಿಯಾಜ್ ಮಳಕೇರಿ ಅಂತ ಹೇಳಿ, ಹಾಗೆ ಅಲ್ತಾಜ್ ಜಾಫರ್ ಮಂಡಕ್ಕಿ ಅಂತ ಹೇಳಿ, ಜಿಲಾನಿ ಅಬ್ದುಲ್ ಜಕಾರಿ ಅಂತ ಹೇಳಿ, ಅಸ್ಲಾಂ ಬಾಬು ಬೆನ್ನಿ ಅಂತ ಹೇಳಿ, ಪಾಪ ಈತ ಮದುವೆಯಾಗಿ ಎರಡು ತಿಂಗಳಾಗಿತ್ತಂತೆ, ಹಾಗೆ ಜಲಾಲ್ ತಾರಾ ಅಂತ ಹೇಳಿ, ಒಟ್ಟು ಹತ್ತು ಜನ ಇಲ್ಲಿ ಆ KIMS ಆಸ್ಪತ್ರೆಗೆ ಕರ್ಕೊಂಬಂದಿದ್ದಾರೆ. KIMS ಆಸ್ಪತ್ರೆ ಡೈರೆಕ್ಟರ್ ಎಸ್ ಎಫ್ ಕಮ್ಮಾರ್ ಅವರು ಹಾಗೆ ಡಾಕ್ಟರ್ ರಾಜಶೇಖರ್ ಅವರು ಈ ಬಹಳ ಮುತುವರ್ಜಿಯಿಂದ ಇಲ್ಲಿ ಅವರನ್ನ I C ಯುನಲ್ಲಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದೇ ಒಂದು ಮಾತು ಹೇಳಬೇಕು ಅಂತಂದ್ರೆ, ಘಟನೆ ನಡೆದಿದ್ದೆಯಲ್ಲಿ, ಆಕ್ಸಿಡೆಂಟ್ ಆಗಿದ್ದೆಲ್ಲಿ? ಯಲ್ಲಾಪುರದಲ್ಲಿ. ಕಿಮ್ಸಿಗೆ ಯಾಕೆ ಬಂದರು? ಈ ಘಟನಾ ಸ್ಥಳದಿಂದ ಅಲ್ಲಿ ತೊಂಬತ್ಮೂರು ಕಿಲೋಮೀಟರ್ ಆಯ್ತು. ಇಲ್ಲಿ ಅಪಘಾತ ಆಯಿತು, ಅಂತ್ಯಕ್ರಿಯೆ ಆಯಿತು, ಎಲ್ಲ ಆಯಿತು. ಒಂದು ಮಾತನ್ನ ನಾವು ಹೇಳಲೇಬೇಕು, ಅವ್ರ ಟೈಮ್ ಸರಿ ಇಲ್ಲ ಅಂತೀರೋ, ರಸ್ತೆ ಸರಿ ಇಲ್ಲ ಅಂತೀರೋ, ಅಥವಾ ಈ ರಾಜಕೀಯ ವ್ಯಕ್ತಿಗಳ ಇಚ್ಛಾಶಕ್ತಿಯ ಕೊರತೆ ಅಂತೀರೋ. ಅಂಕೋಲದ ಅಂಕೋಲ ಹೇಳ್ತಾರಲ್ಲ, ಅಂಕೋಲದಲ್ಲಿ ಗೈನಾಕಾಲಜಿಸ್ಟ್ ಇಲ್ಲ ಅಂತ ಹೇಳಿ ಗರುಡ ಹೇಳಿತ್ತು. ಅಲ್ಲಿ ಏನಾದ್ರು ಪ್ರೆಗ್ನೆಂಟ್ ಇದ್ರೆ ಅಥವಾ ಮಹಿಳೆಯರಿಗೆ ಎಷ್ಟು ತ್ರಾಸ ಅಂದ್ರೆ ಹೋಗ್ಬೇಕು ಕಾರವಾರ, ಅದು ಒಂದು ರೀತಿಯಿಂದ. ಮಲ್ಟಿ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳೇ ಇಲ್ಲ ಸಿರ್ಸಿನಲ್ಲಿ ಮಾಡಬೇಕು ಅಂತೇಳಿ ಹೊಡ್ಕೋ ಬಡ್ಕೋ ನಡೀತಾ ಇದೆ. ಇಂಥ ಘಟನೆಗಳು ಆದಾಗ ಸ್ವಲ್ಪ ಏನೋ ಎಚ್ಚೆತ್ಕೊಂತಾರೆ, ಆಮೇಲೆ ಎಲ್ಲ ಜನರ ಸ್ಮೃತಿ ಅಷ್ಟೇ. ಇಲ್ಲಿ ಜನರು ತಾಯ್ತಾ ಕಡ್ಸ್ಕೊಳಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಹಾಗೆ ಮೈಯಲ್ಲಿ ದೇವರು ಬಂದ್ರೆ ಹಾರಾಡ್ತಾರೆ. ಇಷ್ಟೊಂದು ಮುಗ್ಧತೆನ ಸತ್ತಾಗ ನಿಮ್ಮನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಒಂದು ಒಳ್ಳೆ ಹಾಸ್ಪಿಟಲ್ ಇಲ್ಲ ಅಂತಂದ್ರೆ KIMS ಹಾಸ್ಪಿಟಲ್ ಕರ್ಕೊಂಡು ಹೋಗುವಾಗ ಆಂಬ್ಯುಲೆನ್ಸ್ ನಲ್ಲಿ ಆ ಯಮಧರ್ಮರಾಯ ಹೇಳ್ತಾನೆ, ಅಲ್ಲಿವರೆಗೆ ಹೋಗಿ ಆರಾಮಾಗಿರಿ ಅಂತಾನ. ಯಾವ ಕ್ಷಣದಲ್ಲಿ ಹೋಗ್ಬೇಕು, ಯಾಕಂದ್ರೆ ಯಾವ ಪರಿಸ್ಥಿತಿನಲ್ಲಿ ತೊಂಬತ್ಮೂರು ಕಿಲೋಮೀಟರ್ ಇದ್ದವರೇ ಸತ್ತು ಹೋಗ್ತಾರೆ ಅಲ್ಲಿ ಟ್ರಾವೆಲ್ ಮಾಡ್ಬೇಕಂದ್ರೆ ಅಷ್ಟು ದೂರ. ಇನ್ನು ಈ ರೀತಿಯಿಂದ ಒದ್ದಾಡ್ತಾ ಒದ್ದಾಡ್ತಾ ಅಲ್ಲಿ ಮತ್ತೆ ಹೋಗೇ ಬಿಡ್ತಾರೆ. ಡಾಕ್ಟರ್ ಹೇಳ್ತಾರೆ ಸಾರಿ ಸತ್ತೋಗಿದ್ದಾರೆ.
ಈ ಮಾತುಗಳನ್ನ ಕೇಳೋದು ಕಡಿಮೆ ಆಗ್ಬೇಕು ಅಂತಂದ್ರೆ ಇಲ್ಲಿ ಒಂದು ಒಳ್ಳೆ ಹಾಸ್ಪಿಟಲ್ ಆಗುತ್ತೆ. ಇಲ್ಲಿ ಹೆಬ್ಬಾರ್ ಅವರು ಬಂದು ಸ್ಪಂದಿಸಿದ್ದಾರೆ, ನೋಡಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆಗ್ತದೆ, ಮನಸ್ಸು ಮಾಡ್ಬೇಕು ಅವರು. ಇಲ್ಲಿ ಗೊತ್ತಲ್ಲ ನಿಮಗೆ, ಆ ಕರ್ತವ್ಯ ದೇವರು ಅನ್ನೋದಕ್ಕಿಂತ ಇಲ್ಲಿ ನರ್ಸ್ಗಳು ಕೂಡ ದೇವರಾಗ್ತಾ ಇದ್ದಾರೆ, ಬಂಗಾರ ಹುಡುಕ್ತಾ ಇದ್ದಾರೆ ಭೂಮಿನಲ್ಲಿ. ಮೊನ್ನೆ ಗರುಡ ಅದನ್ನ ಹಾಕಿದ್ಮೇಲೆ ಡಿ ಎಚ್ ಅವರು ಒಂದು ವರದಿ ಕೊಡಿ ಅಂತ ಹೇಳಿದ್ದಾರೆ, ವರದಿ ಮಾಡಿದ್ದಾರೆ. ಈಗ ಆಕೆ ನಿಜವಾಗ್ಲೂ ಕರ್ತವ್ಯವೇ ದೇವರು ಅಂತ ಹೇಳಿ ಓಡಾಡ್ತಾ ಇದ್ದಾಳೆ. ಎಂಟು ಗಂಟೆಗೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಾಂದ್ರೆ ಮೈ ಮೇಲೆ ದೇವರು ಬಂದು ಕೆಬಿರಿ ಕೆಬಿರಿ ಬಂಗಾರ ಹುಡುಕೋ ಪರಿಸ್ಥಿತಿ ಇತ್ತು. ಇದ್ದು ಹೇಳ್ತಾರಲ್ಲ, ಕುರುಡು ಗಂಡಿಗಿಂತ ಮೆಳುಗಂಡು ಲೇಸು. ಇದ್ದವರೇ ಹಿಂಗಾಗ್ಬಿಟ್ರೆ ಅಲ್ಲಿಯ ಜನರ ಪಾಡೇನು? ಕಾಡಿನಲ್ಲಿ ಈ ನಾಡು ಅದು ಕಾಡಿನ ಪ್ರಾಣಿಗಳು ಅವು ಜ್ವರ ಬಂದ್ರು ಕೂಡ ಯಾವ ಇಂಜೆಕ್ಷನ್ ತಗೊಳಲ್ಲ, ಡಾಕ್ಟರ್ ಹತ್ರ ಹೋಗಿ ಏನೋ ಒಂದ್ ಮಾಡ್ಕೊಂತಾವ. ನಾಡಿನ ಜನರ ಪಾಡು ಕೂಡ ಹಂಗೇನ ದುರಂತ. ಇಲ್ಲಿ ಹೆಬ್ಬಾರ್ ಸರ್ ಅವರು ಆ ಸ್ವಲ್ಪ ಮುತುವರ್ಜಿ ತಗೊಳ್ಳೇಬೇಕು. ಈ ಎಪಿಸೋಡನ್ನ ಇಲ್ಲಿಂದ ನೋಡಿ ಸರ್. ಮೋದಿಯವರು ಕೂಡ ಟ್ವೀಟ್ ಮಾಡಿದ್ದಾರೆ, ಎರಡು ಲಕ್ಷ ಕೊಡ್ತೀನಿ ಅಂತ ಹೇಳಿ. ಸಿದ್ದರಾಮಯ್ಯ ಅವರು ಮೂರು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ಯಾಸೀರ್ ಪಠಾಣ್ ಅವರು, ಹಾಗೆ ಇಲ್ಲಿ ನಾಯಕರೆಲ್ಲ ಸೇರಿ ಇನ್ನೂ ಜಾಸ್ತಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ದುಡ್ಡು ಬರುತ್ತೆ ಸ್ವಾಮಿ, ಜೀವ ಬರ್ತದ. ಇವ್ರು ದುಡ್ಡೇ ತಿಂತಿದ್ದಾರೆ. ಯಾರ ಮೇಲೆ ನಮಗೆ ಎರಡು ಲಕ್ಷ ಮೂರು ಲಕ್ಷ ಬರ್ತದೆ ನಮ್ಮ ಮನೆಗೆ ಅಂತೇಳಿ ಯಾರು ಸತ್ತಿಲ್ಲ, ತಿಳ್ಕೊಳ್ಳಿ. ಇಲ್ಲಿ ಈ ರೀತಿ ಹೋದಾಗ ಎರಡು ಮಾತುಗಳು ಇಲ್ಲಿ ಹೇಳಲೇಬೇಕು ನಾವು. ನೀವು ಕೂಡ ಪ್ಯಾಸೆಂಜರ್ ಗಾಡಿನಲ್ಲಿ ನೀವು ಕೂತ್ಕೊಳ್ಳಿ, ಗೂಡ್ಸ್ ಗಾಡಿನಲ್ಲಿ ಸಾಮಾನುಗಳನ್ನ ಹಾಕಿ ಕಳಿಸಿ, ನೀವು ಬಸ್ಸಿಗೆ ಹೋಗಿ ಇಳ್ಕೊಳ್ಳಿ. ಮರುದಿವಸ ನೀವು ಭೇಟಿ ಆಗ್ಬೇಕಾದ್ರೆ ಹತ್ತುವರೆಗೆ ಅಲ್ಲಿಂದ ಬಸ್ ಬಿಟ್ಟಿತ್ತು. ಈಗ ಶಿಗ್ಗಾಂವ್ ಅಂತ ಸವಣೂರಿಂದ ನೀವು ಹೋದ್ಮೇಲೆ ಹತ್ತುವರೆಗೆ ಅದ್ರ ಜೊತೆಗೆ ಹೋದಾಗ ಮೂರುವರೆ ನಾಲ್ಕು ಗಂಟೆಗೆ ಒಳ್ಳೆ ಈಗ ಮಂಜು ಬಿದ್ದಿರ್ತದೆ ಗ್ಲಾಸಿಗೆ, ಜಂಪು ನಿದ್ದೆ ಏನೋ ಒಂದ್ ಮಾಡಿ ಸ್ವಲ್ಪ ಕಣ್ಣು ಮುಚ್ಚಿದ್ರು ಕೂಡ ಸ್ಟೇರಿಂಗ್ ಆಚೆ ಈಚೆ ಹೋದ್ರೆ ಅಲ್ಲಿ ಲೈಟಿಂಗ್ ಕಂಬಕ್ಕೆ ಹೊಡೆದು ಮೂರು ಪಲ್ಟಿ ಹೊಡೆದು ಬಿದ್ದಿದೆ. ಬಿದ್ದ ಮೇಲೆ ಅದರ ಕೆಳಗಡೆ ಆ ಬಿದ್ದ ಮಂದಿ ಮೇಲೆ ಅವು ಕಾಯಿಪಲ್ಯ, ಹಣ್ಣು, ತರಕಾರಿಗಳು ಬಿದ್ದಿದ್ದಾವೆ. ಉಸಿರುಗಡ್ಡಿ ಅಲ್ಲೇ ಸ್ಪಾಟ್ನಲ್ಲಿ ಒಂಬತ್ತು ಜನ ಹೋಗಿ ನೋಡ್ಬೋದು ನೀವು, ಸ್ವಲ್ಪ ಬ್ಲರ್ ಮಾಡಿದ್ವಿ. ಆದ್ರೆ ಇಲ್ಲಿ ಈಗ ಎನ್ ಎಚ್ ಸಿಕ್ಸ್ಟಿ ತ್ರೀ ಮೂಲಕನೇ ಹೋಗ್ಬೇಕು, ಕುಮಟಾಗ್ ಹೋಗ್ಬೇಕು ಅಂತಂದ್ರೆ ಸವಣೂರಿಂದ ಈ ಕಾಯಿಪಲ್ಯ ಹೊತ್ಕೊಂಡು ಪ್ರಯಾಣ ಮಾಡಿದ್ದಾರೆ. ನೀವು ಅದು ವಿಜುವಲ್ಸ್ ನಲ್ಲಿ ಕೂಡ ನೋಡ್ಬೋದು. ಇಲ್ಲಿ ಮಂಜು ಮುಸುಕಿದೆ, ರಸ್ತೆ ಸರಿ ಇಲ್ಲ, ತರಕಾರಿ ವಾಹನ ಜೊತೆಗೆ ಪ್ಯಾಸೆಂಜರ್ ಕೂಡ ಹಾಕೊಂಡು ಹೋಗಿದ್ದಾರೆ, ಅದು ತಪ್ಪು. ಆರ್ ಟಿ ಒಗಳು ಹಂಗೆ ಕೂಡ್ತಾರೆ. ಇಂಥ ಆದಾಗ ಒಂದ್ ಸ್ವಲ್ಪ ಅಭಿಯಾನ ಅಂತಾದ್ರೂ ಮಾಡಿ. ಪಾಪ ಇಲ್ಲಿ ಎಸ್ ಪಿ ಅವರು ತಮ್ಮ ರೀತಿಯಿಂದ ಎಲ್ಲ ಹೇಳಿ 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 ಸಾಕಾಗಿದೆ. ಜನರು ಸತ್ತಾಗ ಮಾತ್ರ ಸ್ಮಶಾನ ವೈರಾಗ್ಯ ಅನ್ನೋ ರೀತಿನಲ್ಲಿ ಅವಾಗ ಒಂದು ತಾಸು ಎರಡು ತಾಸು ಆಗ್ತದೆ, ಆಮೇಲೆ ರೈಟ್ ರೈಟ್ ಅಂತ ಹೇಳಿ ಮತ್ತೆ ಅದೇ ತರಕಾರಿ ವಾಹನದಲ್ಲಿಯೋ ಇನ್ನೊಂದರಲ್ಲಿ ಹೋಗ್ಬಿಡ್ತಾರೆ.
KIMS ಅಲ್ಲಿ ತೊಂಬತ್ಮೂರು ಕಿಲೋಮೀಟರ್ ಗುಳ್ಳಾಪುರದಿಂದ ಅಲ್ಲಿ ಸ್ಪಾಟ್ನಿಂದ ಆಗಿದೆ ಅಂದ್ರೆ ಇಲ್ಲಿ ಒಂದು ಹಾಸ್ಪಿಟಲ್ ಬೇಕೋ ಬೇಡ ಅಂತ ಹೇಳಿ ಇಲ್ಲಿಯ ಜನರೇ ನೀವು ನಿರ್ಧರಿಸಿ. ಅದಕ್ಕೆ ಇಲ್ಲಿ ನೀವು ಕೇಳ್ಬೋದು, ಸಾಹೇಬರ ಬಡವರು ಹೆಂಗೆ ಕಾಯಿಪಲ್ಯದ್ದು ಒಂದು ಗಾಡಿ ಬೇರೆ ಕಳಿಸೋದು, ಬಸ್ಸಿಗೆ ಒಂದು ಬೇರೆ ಕಳಿಸೋದು ಹೆಂಗೆ ಸಾಧ್ಯ? ಜೀವಕ್ಕಿಂತ ದೊಡ್ಡದು ಯಾವುದೇ? ಬದುಕಿದ್ರೆ ಬೇಡಿಕೆ ತಿಂದೇನಂತ ಹೇಳ್ತಾರಲ್ಲ, ಹಂಗೆ ಹಿಂಗೆ ಸತ್ತ ಮೇಲೆ ಇಲ್ಲಿ ನೀವು ಯೋಚನೆ ಮಾಡಿ. ಯಾಕಂದ್ರೆ ಇಲ್ಲಿ ಬಡವರು ಶ್ರೀಮಂತನೋದಕ್ಕಿಂತ ನಿಮ್ಗೆ ಎಲ್ಲಿ ನೀಗ್ತದೆ ಅಲ್ಲಿ ಮಾರಾಟ ಮಾಡಿ. ಇಲ್ಲಿ ಹೋಗಿ ಎಲ್ಲೋ ಒಂದ್ ಕಡೆ ನೀವು ಸಾವು ಕಂಡ್ಕೊಂಡ್ ಬಂದಿರಿ ಅಂತಂದ್ರೆ ಪಾಪ ಕೆಲವೊಂದು ಮನೆಯಲ್ಲಿ ಹ್ಯಾಂಡಿಕ್ಯಾಪ್ಡ್ ಇದ್ದಾರೆ, ಇವರೇ ದಿನ ದುಡ್ಕೊಂಬಂದು ಹಾಕ್ಬೇಕು. ಈಗ ದುಡಿಯೋರು ಮೇಲೆ ಹೋಗಿದ್ದಾರೆ. ಒಂದಿಷ್ಟು ಪರಿಹಾರ, ಜೀವನ ಪೂರ್ತಿ ಪರಿಹಾರ ನಿಮ್ಗೆ ಯಾರು ಕೊಡ್ತಾರೆ? ಯಾವ ಸರ್ಕಾರ ಕೊಡುತ್ತೆ? ಮತ್ತೆ ನೀವು ದುಡಿಲಿಕ್ಕೆ ಹೋಗ್ಬೇಕು. ಮೂರು ಲಕ್ಷ, ನಾಲ್ಕು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಎಲ್ಲಿವರೆಗೆ ಆಗ್ತದೆ? ಒಂದು ಸಣ್ಣ ಅಂಗಡಿ ಇಟ್ಟರು ಕೂಡ ನಡಿಬೇಕು, ಜನರು ಬರಬೇಕು, ಕಷ್ಟ ಸಾಧ್ಯ. ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಇದು ಜೀವನ. ಯೋಚನೆ ಮಾಡಿ. ಇಲ್ಲಿ ಆಸ್ಪತ್ರೆ ಮಾತ್ರ ಬೇಕೇ ಬೇಕು ಇಲ್ಲಿ. ಇಲ್ಲಾಂದ್ರೆ ಜೀವ ಇಲ್ಲಿ ಕೈಯಲ್ಲಿ ಹಿಡ್ಕೊಂಡೇ ಓಡಾಡಬೇಕು. ರಸ್ತೆ ಹಂಗಿದೆ. ಒಂಬತ್ತು ಜನರು ಸ್ಪಾಟು. ಯಾಕಂದ್ರೆ ಒಂದು ಹದಿನೈದು ಜನ ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ KIMS ಹಾಸ್ಪಿಟಲ್ನಲ್ಲಿ. ಪಾಪ ಅವರು ಹೇಳ್ತಾರಲ್ಲ, ಈಗ ಎಮ್ ಎಲ್ ಎ ಎಂ ಪಿಗಳು ಬೈಯೋದಾದ್ರೆ ನೀವು ಕಾಳಜಿ ನೀವು ಕೂಡ ಮಾಡ್ಕೋಬೇಕು. ಹತ್ತಿ ಹೋಗುವಾಗ ಇಂಥ ಈಗ ಏನಾದ್ರೂ ಆಯ್ತು ಅಂದ್ರೆ ಅವ್ರ ಊರಲ್ಲಿ ಹೆಂಗೆ ಅಂತಂದ್ರೆ ಇಡೀ ಒಂದೇ ಊರಿನ ಜನರು ಇವರು, ಸ್ಮಶಾನ ಮೌನ ಅಂತಾರಲ್ಲ ಹಂಗೆ ಆಗ್ಬಿಟ್ಟಿದೆ. ಇಲ್ಲಿ ನಾಯಕರು ಬರ್ತಾರೆ, ಜನರು ಬರ್ತಾರೆ, ಒಂದು ಸೆಲ್ಫಿ ಹೊಡ್ಕಂತಾರೆ, ಅದು ಸಾಂತ್ವನ ಹೇಳ್ತಾರೆ. ಏನ್ ಹೇಳಿದ್ರು ಕೂಡ ಮೇಲೆ ಹೋದವರು ಕೆಳಗೆ ನೋಡಲ್ಲ, ಗೊತ್ತಾಗಲ್ಲ. ಯೋಚಿಸಿ. ಇಲ್ಲಿ ಆಯ್ತಾ ಗೀತಾ ಕಟ್ಸ್ಕೊಳಕ್ಕೆ ಬಿಡ್ರಿ. ಇಲ್ಲಿ ಯಲ್ಲಾಪುರದ ಆಚೆ ಈಚೆ ಜನರು ಏನಿದಾರಲ್ಲ, ನೀವು ಹೋರಾಡಿ ಹಾಸ್ಪಿಟಲ್ ಬಗ್ಗೆ. ನಿಮಗೆ ಬೇಕೇ ಬೇಕಿದು. ಗರುಡ ಕೂಡ ನಿಮಗೆ ಸಾಥ್ ಕೊಡ್ತದೆ ಈ ವಿಚಾರದಲ್ಲಿ. ಇಲ್ಲಿ ಹೇಳ್ತಾರಲ್ಲ ಚಾಲಕನ ಬೇಜವಾಬ್ದಾರಿತನ. ಇಲ್ಲಿ ಜೊತೆಗೆ ಆ ರಾಜಕೀಯ ನಾಯಕರು ಬಂದ್ರು, ಆಸ್ಪತ್ರೆಯಲ್ಲಿ ವಿಚಾರ ಮಾಡಿದ್ರು. ಆದ್ರೆ ಇಲ್ಲಿ ಒಂದೇ ಒಂದು ವಿಚಾರ ಮಾಡಬೇಕಾಗಿದ್ದು ಹಾಸ್ಪಿಟಲ್ ಬಗ್ಗೆ. ಪದೇ ಪದೇ ನಾ ಹೇಳ್ತಾ ಇರೋದು ಅದಕ್ಕೆ. ಒಂದು ರಸ್ತೆ ಸರಿ ಇಲ್ಲ. ಹೆಬ್ಬಾರ್ ಸರ್ ಸ್ವಲ್ಪ ರಸ್ತೆಯನ್ನ ಎಲ್ಲ ಸರಿ ಮಾಡಿಸಿ. ಇಲ್ಲಿ ಜನರ ನಸೀಬ್ ಸರಿ ಇಲ್ಲ ಅಂತೀರೋ ಅಥವಾ ರಸ್ತೆ ಸರಿ ಇಲ್ಲ ಅಂತೀರೋ ನೀವೇ ಯೋಚನೆ ಮಾಡಿ. ಇನ್ನಿಷ್ಟು ಜನ, ಒಂದು ಮೂವತ್ತು ನಲವತ್ತು ಜನ ಆ ಟ್ರಕ್ಕಿನಲ್ಲಿ ಯಾವ ರೀತಿ ಕೂತ್ಕೊಂಡಿದ್ರು ಯೋಚನೆ ಮಾಡಿ. ಒಂದು ಹತ್ತು ರೂಪಾಯಿ ಉಳ್ಸ್ಕೊಳಕ್ ಹೋಗಿ ಪೂರ ಮನೆಗೆ ಎಲ್ಲ ನೀವು ಸಂಕಟವನ್ನ ಕೊಟ್ಟು ಹೋಗ್ಬಿಡಿರಿ. ಹತ್ತೊಂಬತ್ತು ಜನ ಈಗ ಗಾಯ ಆಗಿದ್ರು. ಜೊತೆಗೆ ಒಬ್ಬ ಈಗ ಇಲ್ಲಿ ಹೇಳ್ತಾರೆ ಖಾದ್ರಿ ಅನ್ನೋರು ಪಕ್ಕಕ್ಕೆ ಕೂತ್ಕೊಂಡಿದ್ರಂತೆ. ಶಬ್ದ ಆಯ್ತು ಇದ್ದಕ್ಕಿದ್ದಂಗೆ ಎದ್ದು ನೋಡಿದ್ರೆ ನಾವು ಕೂಡ ಬಿದ್ದಿದ್ವಿ. ಕಾರಿನ ಅದು ವಾಹನದ ಲಾರಿಯ ಗ್ಲಾಸನ್ನ ಒಡೆದು ನಾನು ಹೊರಗೆ ಬಂದಿದ್ದೀನಿ. ನೋಡಿದ್ರೆ ಎಲ್ಲರೂ ಅದು ಕಾಯಿಪಲ್ಯ ಕೆಳಗೆ ಬಿದ್ದ್ಬಿಟ್ಟಿದ್ದಾರೆ, ಒಂದಿಷ್ಟು ಜನ ಸತ್ತು ಹೋಗಿದ್ದಾರೆ. ಬಹಳ ಭಯ ಆಯ್ತು ನಮಗೆ. ಅಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲ, ಕಾಡೋದು ಮೊಬೈಲ್ ನೆಟ್ವರ್ಕ್ ಇಲ್ಲ. ಯಾರೋ ಓಡಾಡೋರನ್ನ ಕೈ ನಾವು ಅಡ್ಡಪಡಿಸಿ ಹೆಲ್ಪ್ ಮಾಡ್ರಿ ಅಂದಾಗ ಕಡೆಗೆ ಪೊಲೀಸರಿಗೆ ತಿಳಿಸ್ತು. ಪಾಪ ಪೊಲೀಸರಿಗೆ ತಿಳಿಸಿದ ಮೇಲೆ ಒಂದು ಹಾಫ್ ಆನ್ ಅವರ್ನಲ್ಲಿ ಸ್ಪಾಟ್ಗೆ ಇದ್ರು. ಇಲ್ಲಿ ಒಂದು ರಿಯಾಜ್ ಅಹ್ಮದ್ ಅಂತ ಹೇಳಿ ಅವರು ಬೇರೆ ಹೇಳ್ತಾ ಇದ್ರು, ಕ್ರೇನ್ ಸೇವೆಯನ್ನ ನಾವು ಯಲ್ಲಾಪುರದಿಂದ ಅವರು ಇಮ್ರಾನ್ ಅಂತ ಹೇಳಿ ಪಾಪ ಅವ್ರು ಬಂದ್ರು, ಇಮ್ರಾನ್ ಇಸ್ಸಾರ್ ಸಂಧಿ ಅಂತ ಹೇಳಿ ನಾಲ್ಕು ನಲವತ್ತೈದಕ್ಕೆ ಅಲ್ಲಿಂದ ಕ್ರೇನ್ ಅನ್ನ ತಂದಿದ್ದಾರೆ. ಯಾಕಂದ್ರೆ ಎತ್ತಬೇಕು, ಅದು ಸಾಧ್ಯನೇ ಇಲ್ಲ. ಉಸಿರುಗಡ್ಡೆ ಸತ್ತಿದ್ದಾರೆ ಅಂದ್ರೆ ಅದರ ಭಾರ ಹೆಂಗಿರ್ತದೆ, ಅದು ಲಾರಿ ಬೇರೆ, ಮಹಾರಾಷ್ಟ್ರ ಪಾಸಿಂಗ್ ಅಂತೆ. ಮಹಾರಾಷ್ಟ್ರದವ್ರು ಇಲ್ಲಿ ಅದು ಕಾಯಿಪಲ್ಯ ಹೊಡೆಯೋ ಬದಲು ಪ್ರಾಯಶಃ ಇವರ ಜೀವನ ಮೇಲೆ ಹೊಡೆದ್ಬಿಟ್ಟಿದ್ದಾರೆ. ಇಲ್ಲಿ ಉಸಿರುಗಡ್ಡಿ ಸತ್ತಿದ್ದೇ ಸುಮಾರು ಜನ. ಸಿದ್ದಿ ಅನ್ನೋರು ತುಂಬಾ ಇಲ್ಲಿ ಸಹಾಯ ಮಾಡಿದ್ದಾರೆ. ಪಾಪ ಆತ ಸಹಾಯ ಮಾಡಿದ್ಮೇಲೆ ಆ ಕಾಣಿಸ್ಕೊಂಡಿಲ್ಲ ಎಲ್ಲೊಂದು. ನಿಜವಾಗ್ಲೂ ಸಿದ್ದಿಗೆ ಅಲ್ಲಿ ಹೆಡ್ಸ್ ಆಫ್ ಹೇಳ್ಬೇಕು. ಆ ಸಮಯದಲ್ಲಿ ಆತನ ಹೇಳ್ತಾರಲ್ಲ, ಯಾರೊಬ್ರು ದೇವ್ರು ಬಂದಂಗೆ ಬರ್ತಾರಂತ ಎಲ್ಲ, ಹಂಗಾಗಿ ಇವೆಲ್ಲವನ್ನ ನೋಡಿ ನೀವು ಆ ಝಲಕ್ ನೋಡಿದ್ಮೇಲೆ ನಿಮಗೆ ಒಂದೇ ಮಾತು ಹೇಳೋದು, ಇಲ್ಲಿ ನೀವು ಪ್ಯಾಸೆಂಜರು ಪ್ಯಾಸೆಂಜರ್ ಗಾಡಿಯಲ್ಲೇ ಹೋಗಿ, ಗೂಡ್ಸ್ ಗೂಡ್ಸ್ ಗಾಡಿನಲ್ಲೇ ಹೋಗಿ, ಆರ್ ಟಿ ಒಳೇ ಒಂದು ಸ್ವಲ್ಪ ಚೆಕ್ ಮಾಡಿ ಮುಂದೆ ಹೋದ್ರೆ ನೀವು ಸಾಯ್ತೀರ ಅಂತ ಒಂದು ಅಲರ್ಟ್ ಮಾಡಿ. ಇಲ್ಲಿ ಎಮ್ ಎಲ್ ಎ ಎಂ ಪಿಗಳಿಗೆ ನಾವು ಹೇಳೋದು, ರೋಡ್ ಸರಿ ಮಾಡಿ, ಒಂದು ಹಾಸ್ಪಿಟಲ್ನ ನೀವು ಕಟ್ಟಿಬಿಡಿ ಸ್ವಾಮಿ. ಯಾಕಂದ್ರೆ KIMS ಆಸ್ಪತ್ರೆ ಹೋಗೋವರೆಗೂ ಜೀವದ ಗ್ಯಾರಂಟಿ ನೀವು ಕೊಡ್ತೀರಾ. ನಮಸ್ಕಾರ.
Ambulance ambulance.
ಏ ದೂರಿರಿ ದೂರಿರಿ ಎಲ್ಲ.
ಬ್ಯಾಟ್ರಿ ಕೊಡ್ರಿ, ಅಲ್ಲಿ ಒಳಗೊಂದು ಬ್ಯಾಟ್ರಿ ಕೊಡ್ರಿ, ಬ್ಯಾಟ್ರಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.